ಇಲ್ಲಿ ಎರಡು ಕೆ ಜಿ ಆಗೋಷ್ಟು ಧನಿಯಾ ಬೀಜ ತಗೊಂಡಿದ್ದೀನಿ. ಇದನ್ನು ಮೊದಲು ಚೆನ್ನಾಗಿ ಕ್ಲೀನ್ ಮಾಡ್ಕೋಬೇಕು. ನಂತರ ಬಿಸಿಲಲ್ಲಿ ಚೆನ್ನಾಗಿ ಒಣಸ್ಕೊಬೇಕು, ಇಲ್ಲಾಂದರೆ ಇದು ಪುಡಿ ಚೆನ್ನಾಗಿ ಬರಲ್ಲ. ನಾನು ಒಂದು ದಿನ ಫುಲ್ಲು ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸಿಟ್ಟಿದ್ದೀನಿ. ಈಗ ಇದನ್ನು ಹುರ್ಕೋಬೇಕು. ಬನ್ನಿ ಯಾವ ರೀತಿ ಹುರಿಯೋದು ಅಂತ ನೋಡೋಣ. ಲೋ ಫ್ಲೇಮಲ್ಲಿಟ್ಟು ಹುರ್ಕೋಬೇಕು, ಜಾಸ್ತಿ ಸೀದಿಸ್ಬಾರ್ದು ಇದನ್ನು. ಲೋ ಫ್ಲೇಮಲ್ಲಿಟ್ಟು ಘಮ ಬರೋವರೆಗೂ ಹುರ್ಕೋಬೇಕು. ನೋಡಿ, ಸ್ವಲ್ಪ ಸ್ವಲ್ಪನೇ ಈ ರೀತಿ ಬಾಣಲೆಗೆ ಹಾಕ್ಕೊಂಡು ಹುರ್ಕೋಬೇಕು. ನಮಗೆ ಉರಿತಾ ಉರಿತಾನೆ ಗಮ್ ಗಮ್ ಅಂತ ಸ್ಮೆಲ್ ಬರುತ್ತೆ. ಆ ಲೋ ಫ್ಲೇಮಲ್ಲಿಟ್ಟು ಹುರಿಯೋದ್ರಿಂದ ಗಮ್ ಅಂತ ಸ್ಮೆಲ್ ಬರುತ್ತೆ. ಈ ರೀತಿ ಉರಿಯುವಾಗ ಕೈ ಆಡಿಸ್ತಾನೆ ಇರಬೇಕು, ಇಲ್ಲಾಂದರೆ ಸೀದೋಗ್ಬಿಡುತ್ತೆ. ನಾವು ಹದವಾಗೆ ಹುರ್ಕೋಬೇಕು, ಯಾಕಂದರೆ ಜಾಸ್ತಿ ದಿನ ಇಟ್ಟರೆ ಕೆಡಲ್ಲ ಇದು. ಚ ನಾವು ಧನಿಯಾ ಪುಡಿ ಮಾಡ್ಕೋಬೇಕಂದ್ರೆ ಧನಿಯಾ ಬೀಜ ಉರಿಯೋದ್ರಲ್ಲೇ ಇರೋದು, ಇಲ್ಲಾಂದರೆ ಬೇಗ ಕೆಟ್ಟೋಗ್ಬಿಡುತ್ತೆ. ಇದಕ್ಕೆಲ್ಲ ನೀರೆಲ್ಲ ಆಡ್ಸೋಂಗೆ ಇಲ್ಲ. ನೋಡಿ, ಈಗ ಇದು ಹುರಿದಿದ್ದಾಗಿದೆ. ನಮಗೆ ಯಾವುದೇ ರೀತಿ ಸೀದ್ಕೋಬಾರ್ದು, ಇಲ್ಲಾಂದರೆ ಅದು ಕೆಟ್ಟೋಗ್ಬಿಡುತ್ತೆ. ಇದು ಮತ್ತೆ ಒಂದು ಪಾತ್ರೆಗೆ ತೆಗೆದಿಡೋಣ. ನಂತರ ಇಲ್ಲಿ ನಾನು ಅದೇ ರೀತಿ ಎಲ್ಲ ಕಾಳನ್ನು ಅದೇ ರೀತಿ ಹುರ್ಕೋತಾ ಇದ್ದೀನಿ. ಇದಕ್ಕೆ ನಾನು ನೋಡಿ ಇಷ್ಟು ಚಕ್ಕೆ ಸೇರಿಸಿದ್ದೀನಿ. ಒಂದು ನಾಲ್ಕರಿಂದ ಐದಾಗುವಷ್ಟು ಚಕ್ಕೆನ ಸೇರಿಸ್ಕೋಬೇಕು. ಇದು ಹಾಗೆ ಸುಮ್ಮನೆ ಹಂಗೆ ಬೆಚ್ಚಗೆ ಮಾಡ್ಕೋಬೇಕು. ಚಕ್ಕೆ ಹಾಕೋದ್ರಿಂದ ಸಾಂಬಾರು ತುಂಬಾ ಟೇಸ್ಟ್ ಇರುತ್ತೆ. ಧನಿಯಾ ಪುಡಿ ಘಮ ಘಮ ಅಂತ ಸ್ಮೆಲ್ ಇರುತ್ತೆ. ನಾವು ಸ್ವಲ್ಪ ಕಡಿಮೆನೇ ಸೇರಿಸ್ಕೋಬೇಕು, ಯಾಕಂದರೆ ನಾವು ಸಾಂಬಾರಿಗೆಲ್ಲ ಚಕ್ಕೆ ಲವಂಗ ಎಲ್ಲ ಹಾಕ್ಕೋತಾ ಇರ್ತೀರಲ್ಲ, ಅದರಿಂದ ಅದೇ ಫ್ಲೇವರ್ ಬಂದ್ಬಿಡುತ್ತೆ. ನಾನಿಲ್ಲಿ ಘಮಗೆ ಅಂತ ಹಾಕಿರೋದು. ಈಗ ಇದನ್ನು ತೆಗೆದಿಡೋಣ. ನಂತರ ಇದು ಹತ್ತು ಲವಂಗ ಸೇರಿಸ್ತಾ ಇದ್ದೀನಿ ನಾನು ಇದಕ್ಕೆ. ಇದು ಹಾಗೆ ಸುಮ್ಮನೆ ಹಾಗೆ ಬೆಚ್ಚಗೆ ಮಾಡ್ಕೋಬೇಕು, ಜಾಸ್ತಿನೇ ಹಾಕ್ಕೋಬಾರ್ದು. ನಾನು ಹೇಳಿಲ್ವಾ, ಮೊದಲೇ ಹೇಳಿದ್ದೀನಿ, ಚಕ್ಕೆ ಲವಂಗ ಫ್ಲೇವರ್ ಬಂದ್ಬಿಡುತ್ತೆ ಪೌಡರಲ್ಲೇ. ಸುಮ್ಮನೆ ಫ್ಲೇವರ್ಗೆ ಅಂತ ಸೇರಿಸಿರೋದು ನಾನಿಲ್ಲಿ. ನೋಡಿ, ಇದನ್ನು ತಗೋತಾ ಇದ್ದೀನಿ ಪ್ಲೇಟ್ಗೆ. ನೋಡಿ, ಇದನ್ನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ನಾನಿಲ್ಲಿ ಅರ್ಶಿನ ಕೊಂಬು ತಗೊಂಡಿದ್ದೀನಿ. ಏಳು ಅರ್ಶಿನ ಕೊಂಬನ್ನ ಇದನ್ನು ಪೌಡರ್ ಮಾಡ್ಕೋಬೇಕು. ಅಂದರೆ ಫೈನಾಗಿ ಪೌಡರ್ ಮಾಡಬಾರ್ದು. ನಾನು ತೋರಿಸ್ತೀನಿ ನೋಡಿ. ನೋಡಿ, ಈ ರೀತಿ ಅರ್ಧ ಬರ್ಧ ಪುಡಿ ಮಾಡ್ಕೋಬೇಕು. ಫೈನಾಗೇನು ಬೇಕಾಗಿಲ್ಲ, ಯಾಕಂದರೆ ನಾವು ಮಿಷಿನ್ಗೆ ಹಾಕೋದ್ರಿಂದ ಅದು ಚೆನ್ನಾಗಿ ಪೌಡರ್ ಆಗುತ್ತೆ. ಸೇರಿಸ್ಕೊತಾ ಇದ್ದೀನಿ ಇದಕ್ಕೆ. ನೋಡಿ, ಇಲ್ಲಿ ನಾನು ಕರಿಬೇವನ್ನ ಫ್ರೈ ಮಾಡ್ಕೋತಾ ಇದ್ದೀನಿ. ನೀವು ಕರಿಬೇವು ಎಷ್ಟಾದರೂ ಸೇರಿಸ್ಕೋಬೋದು. ನಾನಿಲ್ಲಿ ಎರಡು ಹಿಡಿ ಕರಿಬೇವು ಸೇರಿಸಿದ್ದೀನಿ. ಕರಿಬೇವು ಹಾಕಿದಷ್ಟು ಪೌಡರ್ ತುಂಬಾ ಚೆನ್ನಾಗಿರುತ್ತೆ. ಇದು ಹಾಗೆ ಈ ರೀತಿ ಬೆಚ್ಚಗೆ ಮಾಡ್ಕೋಬೇಕು. ನೋಡಿ, ಇದು ರೋಸ್ಟ್ ಮಾಡ್ಕೊಂಡಿದ್ದೀನಿ, ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ನೋಡಿ, ಈಗ ಇದನ್ನು ಮಿಲ್ಗೆ ಹಾಕ್ಸ್ಕೊಬರ್ಬೇಕು. ಮಿಷಿನಲ್ಲಿ ನೀಟಾಗಿ ಪೌಡರ್ ಮಾಡಿಸ್ಕೊಳ್ಬೇಕು ಫೈನಾಗಿ. ನಾವು ಧನಿಯಾ ಬೀಜ ಹುರಿದಿರ್ತೀರಲ್ವ, ಹಾಗೆ ತಗೊಂಡೋಗ್ಬೇಕು. ಇದನ್ನು ಮತ್ತೆ ಬಿಸಿಲಲ್ಲಿ ಏನು ಒಣಗಿಸೋ ಹಾಗಿಲ್ಲ. ತಗೊಂಡೋದ್ರೆ ಅದು ಘಮ್ ಅಂತಿರುತ್ತೆ. ತಕ್ಷಣಕ್ಕೆ ತಗೊಂಡೋಗಿ ಪೌಡರ್ ಮಾಡಿಸ್ಕೊಬರ್ಬೇಕು. ನೋಡಿ, ಪೌಡರ್ ನಾನು ಮಿಲ್ಗೆ ಹಾಕ್ಸ್ಕೊಬಂದು ಈ ರೀತಿ ಗಾಳಿಗೆ ಆರಕ್ಕಿಡಬೇಕು. ಹಾಗೆ ಇಡೋದ್ರಿಂದ ಕಪ್ಪಗಾಗ್ಬಿಡುತ್ತೆ ಮತ್ತು ಗಂಟು ಬೀಳುತ್ತೆ. ಈ ರೀತಿ ತಣ್ಣಗಾಗಿ ಆದಮೇಲೆ ಜರಡಿ ಮಾ ಇಟ್ಕೋಬೇಕು. ಚೆನ್ನಾಗಿ ಆರಿಸಿರೋದ್ರಿಂದ ಹುಳ ಏನು ಬೀಳಲ್ಲ, ಒಂದು ವರ್ಷ ಆದರೂ ಕೆಡಲ್ಲ. ಇದಕ್ಕೆ ಒಣಗಿಸಿರೋ ಕರಿಬೇವು ಸೇರಿಸಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಗಮ್ಮಂತ ಪೌಡರ್ದು ಸಾಂಬಾರಿಗೆಲ್ಲ ರುಚಿ ಇರುತ್ತೆ. ನೀವು ಸಹ ಇದೇ ರೀತಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ನನ್ನ ವಿಡಿಯೋಗೆ ಒಂದು ಲೈಕ್ ಮಾಡಿ, ನೀವು ಸಹ ಟ್ರೈ ಮಾಡಿದರೆ ಕಾಮೆಂಟ್ ಮಾಡಿ. Thank you friends, bye bye.